ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕೋಡಿಪಾಳ್ಯದ ಗುಟ್ಟೆ ಆಂಜನೇಯ ಸ್ವಾಮಿ ದೇವಾಲಯದ ಹತ್ತಿರವಿರುವ ಜೈ ಭೀಮ್ ಮಹಿಳಾ ಸೇನೆ ಕಚೇರಿ ಮೇಲೆ ಕೆಲವು ಜನ ದಾಳಿ ಮಾಡಿ ಅಲ್ಲಿರುವ ಸಂಘಟನೆಯ ಮಹಿಳೆಯರ ಮೇಲೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಮತ್ತು ದಲಿತ ಸಮುದಾಯವನ್ನು ಉದ್ದೇಶಿಸಿ ಕೆಟ್ಟದಾಗಿ ಬೆಂಬಲಿಸಿ ಮನಬಂದಂತೆ ಬೈಗುಳಗಳನ್ನು ಬೈದು ಮಹಿಳೆಯರ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಉದ್ದಟತನ ಮೆರೆದಿದ್ದಾರೆ. ಇದರ ಜೊತೆಗೆ ಈ ಜಾಗದ ಮಾಲೀಕರಾದ ರವಿಕುಮಾರ್ ಎಂಬುವವರ ಗಮನಕ್ಕೆ ತರಲಾಗಿದೆ. ಅವರು ಕೂಡ ಜಾಗ ನೋಡಿಕೊಳ್ಳಲು ಒಂದು ಕುಟುಂಬವನ್ನು ಇಲ್ಲಿ ಇರಿಸಿದ್ದಾರೆ. ಆ ಕುಟುಂಬದ ಮಹಿಳೆಯು ಮಾತನಾಡಿ, ನಮ್ಮ ಮೇಲೆ ಏಕಾಏಕಿ ಮನೆಗೆ ನುಗ್ಗಿ ಈ ಜಾಗ ಖಾಲಿ ಮಾಡು, ಇಲ್ಲವಾದಲ್ಲಿ ನಿಮ್ಮನ್ನೇ ಸುಮ್ಮನೆ ಬಿಡುವುದಿಲ್ಲ ಎಂದು ಅವರಿಗೆ ಜೀವ ಬೆದರಿಕೆ ಹಾಕಿ ಭಯದ ನೆರಳಿನಲ್ಲಿ ಜೀವ ಹಿಡಿದುಕೊಂಡು ದಿನ ಕಳೆಯುತ್ತಿರುವುದು ಕಂಡುಬಂದಿದೆ.
ಸರ್, ನನ್ನ ಹೆಸರು ಮಹಾಲಕ್ಷ್ಮಿ ಅಂತೇಳಿ. ಜೈ ಭೀಮ್ ಮಹಿಳಾ ಸೇನೆ ಅಂತೇಳಿ ನಮ್ಮ ಆಫೀಸ್ ಹೆಸರು. ಸೊ ಸುಮಾರು ದಿನಗಳಿಂದ ನಾವು ರವಿಕುಮಾರ್ ಅನ್ನೋರ ಹತ್ರ ಈ ಆಫೀಸ್ನ ಬಾಡಿಗೆಗೆ ತೊಗೊಂಡು ನಮ್ಮ ಕೆಲಸಗಳು ನಮ್ಮ ಸಾಮಾನ್ಯವಾಗಿರುತ್ತಲ್ಲ ದಲಿತ ಪರ ಹೋರಾಟಗಳು ಕೆಲಸಗಳು ಮಾಡ್ಕೊಂಡು ಓಡಾಡ್ತಾ ಇದ್ದೇವೆ. ಸೊ ಇದು ಏನಾಗಿದೆ ಅಂತಂದರೆ ಈ ಈ ಈ ಒಂದು ಆಫೀಸ್ ಮೇಲೆ ಏನೋ ಇದು ಇಶ್ಯೂಸ್ ಇದೆ ಅಂತ, ಲೀಗಲಾಗಿ ಇಶ್ಯೂಸ್ ಇದೆ ಅಂತ ಹೇಳಿದ್ದಾರೆ. ಬಟ್ ಅದನ್ನು ಅವ್ರವ್ರ ಪರಿಹಾರ ಮಾಡ್ಕೊಳ್ಳೋದೆಲ್ಲ ಏಕಾಏಕಿ ನಮ್ಮ ಆಫೀಸ್ ಹತ್ರ ಬರೋದು, ಆಫೀಸ್ ಹತ್ರ ಬಂದ್ಬಿಟ್ಟು ನಾವೆಲ್ಲ ಹೆಣ್ಮಕ್ಳೆಲ್ಲ ಕುತ್ಕೊಂಡಿದ್ದಾಗ ಏಕಾಏಕಿ ಹಲ್ಲೆ ಮಾಡೋದು, ಅದೆಲ್ಲ ಚಂದನ್ ಗೌಡ ಮತ್ತು ಚಂದನ್ ಗೌಡ, ಹಬಿಗೌಡ ಅವರೇನೋ ಲಾಯರ್ ಅಂತೆ. ಅದಕ್ಕೆ ನಾನು ಕೋರ್ಟಲ್ಲಿ ಹೋಗಿ ಮಾತಾಡ್ಕೊಳ್ಳಿ, ಕೋರ್ಟಲ್ಲಿದೆ ಇಶ್ಯೂಸು, ನೀವೇನಿದೆಯೋ ಅದನ್ನು ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ಅಂತ ಹೇಳಿದ್ರು ಕೇಳೋಲ್ಲ, ಬಾಯಿಗೆ ಬಂದಂಗೆ ಮಾತಾಡೋದು. ಇಲ್ಲಿ ನಾವು ಕುತ್ಕೊಂಡಿದ್ದೇವೆ ಹೆಣ್ಮಕ್ಳು ಸುಮಾರು ಒಂದು 12 ಜನ ನಮ್ಮ ಕೆಲಸ ನಾವು ಮಾಡ್ಕೋತಾ ಇದ್ದೇವೆ, ಸಂಘಟನೆ ಕೆಲಸಗಳನ್ನ. ಏಕಾಕಿ ಬಂದ್ಬಿಟ್ಟು ಹಲ್ಲೆ ಮಾಡೋದು, ನೀವು ಹೊಲ್ಮಾದಿಗರು ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಯಾವ ಆಫೀಸ್ ನಿಮ್ಮದು, ಏನಕ್ಕೆ ಇಟ್ಕೊಂಡಿದ್ದೀರಾ, ಎಲ್ಲ ಹೋಗ್ರಿ ಅಂತೇಳಿ ಏಕಾಏಕಿ ಒಳಗೆ ನುಗ್ಗಿದ್ದಾರೆ ಸರ್ ಎಲ್ಲ. ಅವರು ಲಾಯರ್ ಅಂತೆ, ಲಾಯರ್ ಆಗಿನೂ ಈ ಥರ ಮಾಡಿದಾಗ ಒಂದು ಸ್ವಲ್ಪ ಮನ್ಸಿಗೆ ನೋವಾಗುತ್ತೆ. ಕಾನೂನು ಗೊತ್ತಿರೋರೆ ಕಾನೂನನ್ನ ಉಲ್ಲಂಘನೆ ಮಾಡಿದಾಗ ಬೇಜಾರಾಗುತ್ತೆ. ನಮ್ಮ ಹೆಣ್ಮಕ್ಳೆಲ್ಲ ತುಂಬ ಭಯಪಟ್ಟಿದ್ದಾರೆ. ಮತ್ತು ಜೊತೆಗೆ ಇದು ಒಂದು ಫಸ್ಟ್ ಟೈಮ್ ಅಲ್ಲ ಸರ್, ಇದು ಫಸ್ಟ್ ಒಂದು ಸತಿ ಆಗಿದೆ. ಅದನ್ನು ಆಗಲೇ ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ನೀವು ಅಂತಲೂ ಹೇಳಿದ್ದಾಗಿದೆ. ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸ್ಕೊಳ್ಳಿ, ನಮ್ಮ ತನಕ ಬರಬೇಡಿ ಅಂದ್ರೂ ಪದೇ ಪದೇ ಈ ಥರ ಬಂದು ಮಾನಸಿಕವಾಗಿ ಹಿಂಸೆ ಕೊಟ್ಕೊಂಡು ಆಫೀಸಲ್ಲಿರೋ ಹೆಣ್ಮಕ್ಳಿಗೆಲ್ಲ ಎದುರಿಸೋದು. ಹಿಂದೆ ಒಂದು ಹೆಣ್ಮಗಳಿದ್ದಾರೆ, ಅವರು ಮನೆಗೆ ಸ್ನಾನ ಮಾಡ್ತಾ ಇದ್ದಾರಂತೆ, ಏಕಾಏಕಿ ನುಗ್ಗಿರೋದು. ಒಂದು 10-15 ಜನ ಒಳಗೆ ನುಗ್ಬಿಟ್ಟು ಕರೆಸಿ, ಯಾರಿದ್ದಾರ ಕರೆಸಿ, ಹಂಗೆ ಕರೆಸಿ ಹಿಂಗೆ ಕರೆಸಿ, ಇಲ್ಲ ಹೊರಗಡೆ ಹೋಗು ನಿನ್ನ ಸಾಮಾನೆಲ್ಲ ತೊಗೊಂಡು ಅಂತ ಆ ಹೆಣ್ಮಗಳು ಎದುರಿಸಿದ್ದಾರೆ. ನಾವು ಸಂಘಟನೆ ಹೋರಾಟ ಮಾಡೋಕ್ಕೆ ಅಂತ ಆಫೀಸ್ ಮಾಡಿಕೊಂಡು ನಮಗೆ ಇಷ್ಟು ಥ್ರೆಟ್ ಮಾಡಿದ್ರೆ ಬೇರೆ ಸಾಮಾನ್ಯ ಹೆಣ್ಮಕ್ಳು ಕತೆ ಏನಾಗಬೇಕು ಅನ್ನೋದು ಒಂದಿದು. ಮತ್ತು ಇದು ಫಸ್ಟ್ ಚಂದನ್ ಗೌಡ ಮಾತೆತ್ತಿದ್ರೆ ಹೇಳೋದು ನಾನು ಲಾಯರು, ನನಗೆ ಗೊತ್ತಿದೆ ಹಾಗೆ ಹೇಗೆ ಅಂತ ಹೇಳ್ತಾರೆ, ಅಧಿಕಾರಿಗಳು ಗೊತ್ತಿದ್ದಾರೆ ಅಂತಾರೆ. ಆದರೆ ಇಲ್ಲಿ ಬಂದಿರೋದು ವಿಚಾರ ಒಂದು ಮುಖ್ಯವಾದ ವಿಚಾರ ಏನಂದರೆ, ದಲಿತರು ಹೆಣ್ಮಕ್ಳೆಲ್ಲ ಒಟ್ಟಿಗೆ ಸೇರಿಕೊಂಡು ಕುತ್ಕೊಂಡಿದ್ದೀವಿ ಅಂದ ತಕ್ಷಣ ಹೊಲ್ಮಾದಿಗರು ಅಲ್ಲಿ ಕೆಲಸ ಮಾಡಬಾರ್ದು ಅಂತ ಏನಿಲ್ಲ. ಏ ನೀವು ಹೊಲ್ಮಾದಿಗರು, ನಿಮ್ಮನ್ನು ಕೊಲೆ ಮಾಡಿಸ್ತೀನಿ, ಹಂಗೆ ಮಾಡಿಸ್ತೀನಿ, ಹೊರಗಡೆ ಎಸಿತೀನಿ, ಆಫೀಸ್ನೆಲ್ಲ ಆಫೀಸ್ದು ವಸ್ತುಗಳನ್ನೆಲ್ಲ ಹೊರಗಡೆ ಎಸಿತೀನಿ ಅಂತ ಏಕಾಏಕಿ ನುಗ್ಗಿದ್ರೆ ಯಾವುದೇ ಹೆಣ್ಮಕ್ಳಿಗಾದ್ರೂ ಭಯ ಆಗುತ್ತೆ. ನಮಗೆ ತುಂಬ ಭಯ ಆಗಿದೆ. ಈ ಗುಂಡಾಗಳು ಚಂದನ್ ಗೌಡ, ಅಭಿಗೌಡ ಜೊತೆಗೆ ಜೊತೆಗೆ ಒಂದು 40 ಜನ ಗುಂಡಾಗಳು ಬಂದಿದ್ರು ಸರ್. ಆ ಗುಂಡಾಗಳ ಬಗ್ಗೆ ತುಂಬ ಭಯ ಇದೆ ನಮಗೆ. ಕಾನೂನು ರೀತಿಯಲ್ಲಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮೇಲಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರು ನಮಗೆ ರಕ್ಷಣೆ ಕೊಟ್ಟು ನ್ಯಾಯ ಕೊಡ್ಬೇಕಂತ ಕೇಳ್ಕೊತೀನಿ ಸರ್.
ಈಗ ಮುಂಚೆ ನಿಮಗೆ ಕೊಟ್ಟಂತ ರವಿಕುಮಾರ್ ಅವ್ರ ಗಮನಕ್ಕೆ ತಂದ್ರ ಇದನ್ನ?
ಹಾಂ, ತಂದಿದ್ದೀವಿ ಸರ್. ಅವ್ರು ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಡಿಪಾರ್ಟ್ಮೆಂಟು ಅದೇನಿದೆ ಲೀಗಲ್ ಆಗಿ ನಾವು ಮಾತಾಡ್ಕೊಳ್ತೇವೆ, ನೀವು ಹೆಣ್ಮಕ್ಳು ವಿಚಾರಕ್ಕೆ ಹೋಗಬೇಡಿ ಅಂದ್ರೂ ಉದ್ದೇಶಪೂರ್ವಕವಾಗಿ ನಮ್ಮೇಲೆ ಬರ್ತಾರೆ ಸರ್ ಅವ್ರು. ಪದೇ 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 ಬರೋದು, ಆಫೀಸ್ ಹತ್ರ ಗಲಾಟೆ ಮಾಡೋದು. ಮತ್ತೆ ಇನ್ನೊಂದಿಂದೆ ಸೆಕ್ಯೂರಿಟಿನ ಕಿಡ್ನಾಪ್ ಮಾಡಿದ್ರು ಸರ್. ಅವ್ರ ಬಗ್ಗೆ ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲಿ ಚಂದನ್ ಗೌಡ ಅವ್ರ ಬಗ್ಗೆ ಇದು ಮೇಲೆ ಕೇಸ್ ಇದೆ, ಕಿಡ್ನಾಪಿಂಗ್ ಕೇಸ್ ಇದೆ. ಸೊ ಮತ್ತೆ ಟ್ರೆಸ್ಪಾಸಿಂಗ್ ಕೇಸ್ ಇದೆ. ಆದರೂ ಸಹ ಇವರು ಕಾನೂನನ್ನ ಕೈಗೆ ತಗೊಂಡು ನಾನೇ ರಾಜ ನಾನೇ ರಾಜ ಅಂತ ಪದೇ ಪದೇ ಹಿಂಸೆ ಕೊಡ್ತಾ ಇದ್ರೆ ಅದು ತಪ್ಪಾಗುತ್ತೆ ಸರ್. ನಮಗೆ ರಕ್ಷಣೆ ಬೇಕು ಮತ್ತೆ ನ್ಯಾಯ ಬೇಕಷ್ಟೇ. ಯಾವುದೇ ರೀತಿನೂ ಬರಬಾರ್ದು.
ಆಮೇಲೆ ಈ ಸಮುದಾಯನ ಎತ್ತಿಕಟ್ಟಿ ಮಾತಾಡಿದ್ದಾರೆ.
ಹೌದು, ಸಮುದಾಯನಕ್ಕೆ ಒಲ್ಮಾದಿಗರು ಅಂಬೇಡ್ಕರ್ ಹೆಸರು ಹೇಳ್ಕೊಂಡ್ ಬರ್ತೀರಾ, ಈಚೆ ಕಡೆ ಕೆಸಿರೋ ವಸ್ತುಗಳನ್ನೆಲ್ಲ ಈಚೆ ಕಡೆ ಕೆಸೋದು ಒಂಥರ ಹೆಂಗೆ ಅಂದ್ರೆ ಏಕಾಏಕಿ ಒಂದೇ ಸತಿ ಹೊರಗಡೆ ಬೋರ್ಡ್ ಕಿತ್ತಾಕು ಮುಟ್ಟು ಅಂತ ತುಂಬಾ.
ಈಚೆ ಕಡೆ ಎಸಿ ಬೋರ್ಡ್ ಕಿತ್ತಾಕು. ಲಾಸ್ಟ್ ಟೈಮು ಒಂದ್ಸಲಿ ಬೋರ್ಡ್ ಎಲ್ಲ ಕಿತ್ತಾಕಿದ್ರು. ನಾವು ಅದ್ರ ಬಗ್ಗೆನೂ ನಾವು ದೂರ್ ಕೊಟ್ಟಿದ್ವಿ.
ಮೇಡಮ್, ಈಗ ಕಾನೂನು ನಿಟ್ಟಿನಲ್ಲಿ ಈಗ ನಿಂದನೆ ಮಾಡಿರೋದಕ್ಕೆ ನೀವು ಅವ್ರ ಮೇಲೆ ಏನಾದ್ರು ಕಾನೂನು ಕ್ರಮಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾ, ನಾನು ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್. ನಾವೆಲ್ಲ ಸೇರಿ ಇವಾಗ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೇವೆ
ಕಂಪ್ಲೇಂಟು ಫಸ್ಟು ಕೊಟ್ಟಿದ್ದೀವಿ ಸರ್. ಅವರು ಪದೇ ಪದೇ ಏನಂದ್ರೆ ಒಂದ್ ತಿಂಗಳು 2 ಕೆಂಗೇರಿ ಸ್ಟೇಷನ್ಗೆ ಕೊಟ್ಟಿದ್ದೀವಿ.
ಯಾವ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರೋದು?
ಒಂದ್ ತಿಂಗಳು 2 ತಿಂಗಳು ಸುಮ್ಮನೆ ಇರ್ತಾರೆ, ಮತ್ತೆ ಮತ್ತೆ ಬಂದ್ಬಿಟ್ಟು ಕಿರಿಕಿರಿ ಮಾಡ್ತಾರೆ. ಲಾಸ್ಟ್ ಸತಿ ಬಂದ್ಬಿಟ್ಟು ನನ್ನ ಹತ್ರನೇ ಬೇರೆ ಥರ ಇದು ಮಾಡಿದ್ರು. ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಅನ್ನೇ ಸರಿ ಏನೋ ಒಂಥರ ಕಿರಿಕಿರಿ ಮಾಡೋದು. ಅದಕ್ಕೆ ಆಯ್ತು ಅಂದ್ಬಿಟ್ಟು ಹೋಗಿ
ದೂರುದಾರರು ಯಾರು? ಕಂಪ್ಲೇಂಟ್ ಕೊಟ್ಟಿರೋರು ಯಾರು?
ನಾನೇ ಕೊಟ್ಟಿದ್ದೀನಿ.
ಹೆಸರು ಹೇಳಿ.
ಪುಣ್ಯ.
ಸರ್. ಇದೇ ವಿಚಾರವಾಗಿ
ಯಾವ ಡೇಟಲ್ಲಿ ಕೊಟ್ಟಿರೋದು ಕಂಪ್ಲೇಂಟ್?
ಸರ್, ಈಗ ಒಂದು 3-4 ತಿಂಗಳು ಆಗಿರ್ಬೋದು. ಡೇಟು ಅದು ಇದರಲ್ಲಿದೆ, ಕಾಪಿಲಿದೆ, ಕೊಡ್ತೀನಿ ಬೇಕಾದರೆ. ಕಂಪ್ಲೇಂಟು ಕೊಟ್ಟಿದ್ದೀನಿ, ಇದು ಮಾಡಿದ್ದೀನಿ.
ಹಾ ಸರ್ ಬಂದಿದ್ರು
ಮತ್ತೆ ಅದಾದಮೇಲೆ ನನಗೆ ಯಾರು ಪೊಲೀಸ್ನವರಾಗಲಿ ಇದಾಗಲಿ ಕರೆಸಿಲ್ಲ. ನಾನೇ 2 ಸಲ ಸ್ಟೇಷನ್ಗೂ ಕಾಲ್ ಮಾಡಿದ್ದೀನಿ.
ಸರಿ
ಅದ್ರ ಬಗ್ಗೆ ಯಾವುದೇ ಥರ ಇದಿಲ್ಲ. ಒಂದ್ಸಲಿ ಬಂದ್ಬಿಟ್ಟು ಇದು ಬೋರ್ಡ್ ಎಲ್ಲ ಕಿತ್ತಾಕ್ಬಿಟ್ಟು ಇದೆಲ್ಲ ಮಾಡ್ಬಿಟ್ಟು ಹೋಗಿದ್ರು. ಆವಾಗಲೂ ಕೂಡ ನಾವು ದೂರು ಕೊಟ್ವಿ. ಸೊ ಯಾವುದು ಅದು ಅಷ್ಟು ರೆಸ್ಪಾನ್ಸ್ ಇಲ್ಲ ಸರ್.
ಸರ್. ಇವತ್ತಾಗಿರೋ ಇನ್ಸಿಡೆಂಟ್ ಬಗ್ಗೆ ನಾನು ಕಾನೂನು ರೀತಿನಲ್ಲಿ ಏನು ಹೋಗ್ಬೇಕು, ಅಟ್ರಾಸಿಟಿ ಅವರ ಮೇಲೆ ಮಾಡ್ತಾ ಇದ್ದೀವಿ ಸರ್. ಇಷ್ಟು ಜನ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಅವ್ರ ಮೇಲೆ ಅಟ್ರಾಸಿಟಿನ ನಾನೇ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತೇಳಿ. ಇದೇ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರೋ ಹೆಣ್ಮಗಳು, ಪದಾಧಿಕಾರಿ ನಾನು. ಯಾಕಂದ್ರೆ ತುಂಬಾ ಅನ್ಯಾಯ ಆಗ್ತಿದೆ. ಪದೇ ಪದೇ ಒಂದ್ಸತಿ ಬರೀ ಮಾತಲ್ಲಿ ಹೇಳಿದ್ರೆ ಕೇಳ್ತಾ ಇಲ್ಲ ಮನುಷ್ಯ. ಮತ್ತೆ ಜಾತಿ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡಿದ್ರು. ಹೊಲ್ಮಾದಿಗರು ಅಂಬೇಡ್ಕರ್ನ ಬಳಸ್ಕೋತೀರಾ, ಬೋರ್ಡ್ ಕಿತ್ತಾಕ್ರಿ, ಅಲ್ಲಿರೋ ವಸ್ತುಗಳನ್ನ ತೆಗ್ದಾಕ್ರಿ, ಹಾಗೆ ಹೇಗೆ ಅಂತ ಹೀನಾಯವಾಗಿ ಮಾತಾಡುವಾಗ ಸಹಿಸೋಕ್ಕಾಗಲ್ಲ. ಯಾವುದೇ ಸ್ವಾಭಿಮಾನ ಇರುವಂತ ಹೆಣ್ಮಕ್ಳು ಅಂಬೇಡ್ಕರ್ ವಾದಿಗಳು ಯಾರು ಸಹಿಸಲ್ಲ ಇದನ್ನ. ಅವ್ರ ದರ್ಪ ಏನಿದ್ರು ಬೇರೆ ಕಡೆ ತೋರಿಸ್ಕೊಳ್ಳಿ, ಲಾಯರನ್ನ ದರ್ಪ ಬೇರೆ ಕಡೆ ತೋರಿಸ್ಕೋಬೇಕು. ನಮ್ಮ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನನೇ ಉಲ್ಲಂಘಿಸ್ಕೊಂಡು ಹೋಗೋವಾಗ ಒಬ್ಬ ಲಾಯರ್ ಆಗಿ ಅವ್ರಿಗೊಂದು ತಕ್ಕ ಪಾಠ ಕಲಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಿಂದ ನಾನು ಕೋರ್ಟಲ್ಲಿ ಇದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ ಸರ್. ಅಟ್ರಾಸಿಟಿ ಮಾಡ್ತಾ ಇದ್ದೇನೆ ಅವ್ರ ಮೇಲೆ.